ಉದ್ಘಾಟನೆ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ವಿದ್ಯುಕ್ತ ರೀತಿಯಾಗಿ ಚಾಲನೆ ನೀಡಬೇಕು ಅಂತೇಳಿ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರನ್ನ ಕೋರ್ತಾ ಇದ್ದೇವೆ.
ನಿಮ್ಮ ಕೊಡುಗೆಗಳು ಸದಾ ತಣ್ಣಗಿರಲಿ ನಿಮ್ಮ ಮನೆ ಮಠಗಳು. ದೀಪ ಬೆಳಗುವ ಮೂಲಕ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರು ಈ ಕಾರ್ಯಕ್ರಮವನ್ನ ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾ ಇದ್ದಾರೆ.
ಎಲ್ಲ ಬಂಧುಗಳು ಜೋರು ಚಪ್ಪಾಳೆಯೊಂದಿಗೆ ಕಾರ್ಯಕ್ರಮವನ್ನು ಅಧಿಕೃತವಾಗಿ ಉದ್ಘಾಟಿಸೋಣ. ಮೂಡಿ ಬರಲಿ ನಿಮ್ಮ ಜೋರು ಚಪ್ಪಾಳೆ.
ಜ್ಞಾನದಾತರೆಲ್ಲರ ಜೊತೆಗೂಡಿ ಬೆಳಗಿದ ಈ ಜ್ಞಾನ ಜ್ಯೋತಿ ಸದಾ ಪ್ರಜ್ವಲಿಸಲಿ ಎಂಬ ಶುಭ ಹಾರೈಕೆಯೊಂದಿಗೆ ಎಲ್ಲರಿಗೂ ಧನ್ಯವಾದಗಳು.
ಮಾತನ್ನ ಹೇಳಿ ಭಾಷಣವನ್ನು ಮುಗಿಸೋದು ಸೂಕ್ತ ಅಂತ ಭಾವಿಸ್ತೇನೆ. ಇವತ್ತು ಮಹಾಭಾರತದ ಕರ್ತು ಆದಂತ ವ್ಯಾಸ ಮುನಿಗಳು ಅದೇ ತರ ಸಾವಿರಾರು ಕೃತಿಗಳ ಕಾರಣೀಭೂತರವರು. ಒಂದ್ಸಾರಿ ಅವರ ಶಿಷ್ಯರೆಲ್ಲ ತಮ್ಮ ವ್ಯಾಸಂಗವನ್ನು ಮುಗಿಸಿ
ವೇದಿಕೆ ಮೇಲೆ ಆಸೀನರಾಗಿರುವ ಮಾಜಿ ಸಚಿವರು, ಹಾಲಿ ಸಂಸದರು, ಆತ್ಮೀಯರು ಆದಂತಹ ಗೋವಿಂದ ಕಾರಜೋಳ ಅವರೇ.